ನಮಸ್ಕಾರ, ನ್ಯೂಸ್ 24 ಕನ್ನಡ ಚಾನೆಲ್ಗೆ ಸ್ವಾಗತ. ಸಚಿವರಾದ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ್ ಅವರ ವಿರುದ್ಧ ರಾಜಕೀಯ ಷಡ್ಯಂತ್ರ ಮಾಡುತ್ತಿರುವುದನ್ನು ಖಂಡಿಸಿ ಸುಳ್ಳು ಆರೋಪ ಮಾಡುತ್ತಿರುವವರ ಮೇಲೆ ಕರ್ನಾಟಕ ರಾಜ್ಯ ಮಾದಿಗ ಸಮಾಜದ ವತಿಯಿಂದ ಮನವಿ ಪತ್ರ ಸಲ್ಲಿಸಲಾಯಿತು. ಬೆಂಗಳೂರು ನಗರದ ಬ್ಯಾಟರಾಯನಪುರದಲ್ಲಿರುವ ಅಬಕಾರಿ ಕಚೇರಿಯಲ್ಲಿ ಅಬಕಾರಿ ಡಿಸಿ ಶ್ರೀ ಜಗದೀಶ್ ನಾಯಕ್ ರವರು ಲಂಚದ ಹಣವನ್ನು ಸ್ವೀಕರಿಸುತ್ತಿದ್ದ ವೇಳೆ ಲೋಕಾಯುಕ್ತರು ನಡೆಸಿದ ದಾಳಿ ಪ್ರಕರಣದ ತನಿಖೆ ನಡೆಯಲಿ. ಸಚಿವರಾದ ಆರ್ ಬಿ ತಿಮ್ಮಾಪುರ್ ಸಾಹೇಬ್ರ ವಿರುದ್ಧ ಕೆಲವು ರಾಜಕೀಯ ವಿರೋಧಿಗಳು ಸುಮ್ಮ ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡೆಯುವ ಕೆಲಸ ಮಾಡುತ್ತಿದ್ದಾರೆ. ಈ ರೀತಿ ಹಿಂದೆ ಒಮ್ಮೆ ಮಾಡಿರುವ ಆರೋಪವನ್ನು ಸಾಕ್ಷಿ ತೋರಿಸಲಾರದೆ ಅಪಪ್ರಚಾರ ಮಾಡಿರುವುದನ್ನು ರಾಜ್ಯದ ಜನರಿಗೆ ಗೊತ್ತಾಗಿತ್ತು. ಸದರಿ ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರವನ್ನು ಮುಕ್ತಗೊಳಿಸಲು ಶತಪ್ರಯತ್ನವನ್ನು ಸಚಿವರು ಒಳ್ಳೆ ಆಡಳಿತವನ್ನು ನಡೆಸುವುದು ಸಹಿಸಲಾರದೆ ಉದ್ದೇಶಪೂರ್ವಕವಾಗಿ ದಲಿತ ವಿರೋಧಿಗಳು ಸುಳ್ಳು ಆರೋಪ ಮಾಡುತ್ತಿರುವುದನ್ನು ಸತ್ಯಕ್ಕೆ ದೂರವಾದ ಸಂಗತಿಯಾಗಿರುತ್ತದೆ. ಅಬಕಾರಿ ಇಲಾಖೆಯಲ್ಲಿ ಪರಿಶಿಷ್ಟ ಜಾತಿಯ ಜನಾಂಗಕ್ಕಾಗಿ ಕಾಯ್ದೆಯನ್ನು ತಿದ್ದುಪಡಿ ಮಾಡಿ ರಾಜ್ಯದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನಾಂಗದ ಅಭಿವೃದ್ಧಿಗಾಗಿ ಸಂವಿಧಾನಬದ್ಧವಾಗಿ ಹೊಸದಾಗಿ ಮೀಸಲಾತಿಯ ಅನುಗುಣವಾಗಿ ಶೇಕಡಾವಾರು ಅಂಗಡಿಗಳ ಪರವಾನಗಿಯನ್ನು ರಾಜ್ಯದಲ್ಲಿ ಜಾರಿಗೆ ತಂದಿರುವುದು ಸಹಿಸಲಾರದೆ ರಾಜಕೀಯ ಕುತಂತ್ರದಿಂದ ಮತ್ತು ಮಾದಿಗ ಸಮಾಜದ ಹಿರಿಯ ಸಚಿವರಿಗೆ ಅವರ ಘನತೆಗೆ ಕಪ್ಪು ಚುಕ್ಕೆ ತರುವ ಹುನ್ನಾರ ಮಾಡುತ್ತಿರುವ ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಸುಳ್ಳು ಆರೋಪದ ಬಗ್ಗೆ ತನಿಖೆ ಮಾಡಿ ಸಂಬಂಧಪಟ್ಟ ವ್ಯಕ್ತಿಗಳನ್ನು ಗುರುತಿಸಿ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಕರ್ನಾಟಕ ರಾಜ್ಯ ಮಾದಿಗ ಸಮಾಜದ ಸಂಘ ಮತ್ತು ವಿವಿಧ ಮಾದಿಗ ಸಮಾಜದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒತ್ತಾಯಿಸುವುದರೊಂದಿಗೆ ಆಗ್ರಹಿಸುತ್ತೇವೆ.
ಸಾಮಾಜಿಕ ಸಮಾನತೆಗಾಗಿ ರಾಜ್ಯದ ಮದ್ಯ ಮಾರಾಟ ಮಳಿಗೆಗಳು ಒಟ್ಟು 14,101 ಹೊಂದಿರುತ್ತವೆ. ಇದರಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮೀಸಲಾತಿ ಅನುಗುಣವಾಗಿ ಮದ್ಯ ಮಾರಾಟ ಮಳಿಗೆಗಳಿಗೆ ಒಟ್ಟು 241 ಪರವಾನಗಿ
ಮಾನ್ಯ ಸಚಿವರಾದ ನಮ್ಮ ಸಮಾಜದ ಹಿರಿಯ ನಾಯಕರಾದ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ ಸಾಹೇಬರ ಬಗ್ಗೆ ಭ್ರಷ್ಟಾಚಾರದ ಒಂದು ಸುಳ್ಳು ಆರೋಪವನ್ನು ಹೊರಿಸಿದರು. ಈ ಒಂದು ರಾಜ್ಯ ಷಡ್ಯಂತ್ರದಿಂದ ಈ ಒಂದು ಖಂಡಿಸಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯ ಮಾದಿಗ ಸಮಾಜ ಮತ್ತು ಮಾದಿಗ ಸಮಾಜದ ವಿವಿಧ ಸಂಘಟನೆಗಳ ಒಂದು ಒಕ್ಕೂಟದಿಂದ ನಾವು ಮನುವಾದಿಗಳಿಗೂ ಮತ್ತು ರಾಜಕೀಯ ಷಡ್ಯಂತ್ರ ಮಾಡ್ತಿರುವಂಥ ವ್ಯಕ್ತಿಗಳಿಗೆ ನಾವು ಒಂದು ಸಂದೇಶ ರವಾನಿಸ್ತೇವೆ. ನಮ್ಮ ಸಚಿವರಾದ ಈ ಒಂದು ರಾಜ್ಯದ ಅಬಕಾರಿ ಇಲಾಖೆಯ ಸಚಿವರಾದ ಅವರ ಒಂದು ಆಡಳಿತದಲ್ಲಿ ಒಂದು ಶತಪ್ರಯತ್ನದಿಂದ ಅಬಕಾರಿ ಕಾಯ್ದೆಯನ್ನು ತಿದ್ದುಪಡಿ ಮಾಡಿ ಸಾಮಾಜಿಕ ಸಮಾನತೆಗಾಗಿ ಕಾಯ್ದೆಯಲ್ಲಿ ಪರಿಶಿಷ್ಟ ಜಾತಿಯ ಪರಿಶಿಷ್ಟ ಪಂಗಡದ ಒಂದು ಶೇಕಡಾವಾರು ಮೀಸಲಾತಿ ಏನು ತಿದ್ದುಪಡಿ ಮಾಡಿ ಒಂದು CL 9 ಆಗಿರ್ಬೋದು, CL 7 ಆಗಿರ್ಬೋದು, CL 2 ಆಗಿರ್ಬೋದು, ಮದ್ಯ ಮಾರಾಟ ಮಳಿಗೆಗೆ ಒಂದು ಅನುವು ಮಾಡಿಕೊಟ್ಟಂಥ ಒಂದು ಸಚಿವರ ಬಗ್ಗೆ ಮದ್ಯ ಮಾರಾಟ ಮಳಿಗೆ ಸಂಘದ ಏನು ಬೆಂಗಳೂರಿನಲ್ಲಿ ಇದ್ದಂಥ ಒಂದು ಅಸೋಸಿಯೇಷನ್ ಇದೆ, ಆ ಒಂದು ಅಸೋಸಿಯೇಷನ್ ಅವರ ಒಂದು ಕುತಂತ್ರದಿಂದ ಈ ಒಂದು ಅಬಕಾರಿ ಇಲಾಖೆಯಲ್ಲಿ ಮದ್ಯ ಮಾರಾಟ ಮಳಿಗೆಯಲ್ಲಿ ಪರಿಶಿಷ್ಟ ಜಾತಿಯ ಪರಿಶಿಷ್ಟ ಪಂಗಡದ ಒಂದು ಜನರ ಏಳಿಗೆಗಾಗಿ ಒಂದು ಅಭಿವೃದ್ಧಿ ಹೊಂದುತ್ತಾರೆ ಅಂತ ಹೇಳಿ ಒಂದು ಕುತಂತ್ರದಿಂದ ನಮ್ಮ ಹಿರಿಯ ಸಚಿವರಾದಂಥ ತಿಮ್ಮಪ್ಪುರ ಸಾಹೇಬರ ಮೇಲೆ ಒಂದು ಸುಳ್ಳು ಆಪಾದನೆ ಹೊರಿಸಿದರೆ ಅದು ಸತ್ಯಕ್ಕೆ ದೂರವಾದ ಸಂಗತಿ. ಆ ಒಂದು ಸುಳ್ಳು ಆಪಾದನೆ ಹೊರಿಸಿದಂಥ ಯಾರೇ ಇವತ್ತು ರಾಜಕೀಯ ವ್ಯಕ್ತಿಯಾಗಿರ್ಬೋದು ಅಥವಾ ಮದ್ಯ ಅಂಗಡಿಯ ಮಾಲೀಕರಾಗಿರ್ಬೋದು, ಸೂಕ್ತ ಕಾನೂನು ಪ್ರಕಾರ ಅವರ ಮೇಲೆ ಕ್ರಮ ಕೈಗೊಂಡು ಶಿಕ್ಷೆಗೆ ಗುರಿಪಡಿಸಬೇಕು. ಮತ್ತು ವಿಶೇಷವಾಗಿ ಈ ಅಬಕಾರಿ ಇಲಾಖೆಯಲ್ಲಿ ತಿದ್ದುಪಡಿ ಮಾಡಿದಂಥ ಪ್ರತಿ ವರ್ಷ ಮದ್ಯದ ಅಂಗಡಿಗಳು ನವೀಕರಣ ಮಾಡಲು ವಿಳಂಬವಾಗಿತ್ತಿರುತ್ತು. ಅದು ಒಂದು ತಂತ್ರಜ್ಞಾನದ ಮೂಲಕ 48 ಗಂಟೆಯಲ್ಲಿ ಮದ್ಯದ ಅಂಗಡಿಯನ್ನು ನವೀಕರಣಗೊಳ್ಳಲು ಅದು ಒಂದು ಸುವ್ಯವಸ್ಥೆ ಮಾಡಿಕೊಟ್ಟಂಥ ನಾಯಕರು ಮತ್ತು ಸಚಿವರು ಮತ್ತು ರಾಜ್ಯ ಸರ್ಕಾರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಬಕಾರಿ ಸಚಿವರು. ಮತ್ತು ಇನ್ನೊಂದು ವಿಷಯ, ಪ್ರತಿ ವರ್ಷ ನವೀಕರಣಗೊಂಡಾಗ ಆ ಒಂದು ಪರವಾನಿಗೆ ಒಂದೇ ವರ್ಷಕ್ಕೆ ಅವಧಿಗೆ ಸೀಮಿತವಾಗಿರ್ತಿತ್ತು. ಆ ಒಂದು ಅಂಗಡಿಯ ಪರವಾನಿಗೆ 5 ವರ್ಷ ಅವಧಿಗೆ ವಿಸ್ತರಣೆ ಮಾಡಿದ್ದಾರೆ. ಮತ್ತು ಅದು ಆ ಒಂದು ಎಲ್ಲ ಒಂದು ಒಳ್ಳೆಯ ಆಡಳಿತ ನೀಡುತ್ತಿರುವ ಸಚಿವರ ಬಗ್ಗೆ ಒಂದು ಹಿತಾಸಕ್ತಿಯಿಂದ ಇವನು ನಮ್ಮ ನಾಯಕರ ಒಂದು ಹೆಸರಿಗೆ ಕಪ್ಪು ಚುಕ್ಕೆ ತರುವ ಉದ್ದೇಶದಿಂದ ಈ ಒಂದು ಅವರ ಸುಳ್ಳು ಆರೋಪ ಮಾಡಿರೋದು ನಾವು ಇವತ್ತಿನ ದಿವಸ ಉಗ್ರವಾಗಿ ಖಂಡಿಸುತ್ತೇವೆ. ಒಂದು ವೇಳೆ ಮುಂದೆ ಇದೇ ರೀತಿಯಾಗಿ ರಾಜಕೀಯ ಷಡ್ಯಂತ್ರ ಮಾಡಿದರೆ ನಾವು ಇಡೀ ಕರ್ನಾಟಕದ ಮಾದಿಗ ಸಮಾಜದ ಎಲ್ಲ ಯುವಕರು, ಮಹಿಳೆಯರು ರೋಡಿಗೆ ಬಂದು ಇಳಿದೆ ಮತ್ತು ಅವರ ಬಗ್ಗೆ ನಾವು ಉಗ್ರವಾಗಿ ಹೋರಾಟ ಮಾಡಬೇಕಾಗ್ತದೆ. ಮತ್ತು ಇನ್ನೊಂದು ವಿಶೇಷ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರು ಯಾವುದೇ ರೀತಿ ಈ ಒಂದು ಸುಳ್ಳು ಆರೋಪದ ಬಗ್ಗೆ ಮತ್ತು ಯಾವುದೇ ಕಿವಿ ಕೊಡದೆ ಒಂದು ನಿಷ್ಠಾವಂತ ಒಂದು ರಾಜಕಾರಣಿ, ಪಕ್ಷಕ್ಕಾಗಿ ಸಕ್ರಿಯವಾಗಿ ದುಡಿದಂಥ ಒಂದು ತಿಮ್ಮಪ್ಪುರ ಸಾಹೇಬರ ಬಗ್ಗೆ ಒಂದು ಪರಿಪೂರ್ಣವಾಗಿ ಗಮನ ಹರಿಸಿ ಯಾವುದೇ ಕಾರಣಕ್ಕೂ ಸಚಿವ ಸ್ಥಾನಕ್ಕೆ ರಾಜೀನಾಮೆ ತಾವು ಸ್ವೀಕರಿಸಬಾರದು ಅಂತೇಳಿ ಈ ಪತ್ರಿಕಾ ಮಾಧ್ಯಮದ ಮೂಲಕ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇವೆ. ಜೈ ಮಾದಿಗ, ಜೈ ಜೈ ಮಾದಿಗ.
ಈಗ ಚೀಟಿಗಳನ್ನು ಸಿಕ್ಕಿದಾವೆ, 6,000 ಕೋಟಿ ಇವರು ಹಗರಣ ಮಾಡಿದಾರಂತ ಚೀಟಿಗಳು ಸಿಕ್ಕಿವೆ ಅಂತ ಆರೋಪ ಮಾಡ್ತಾರೆ ಬಿಜೆಪಿಯವರು.
ಸರ್, ಅದು ಇದಕ್ಕಿಂತ ಮುಂಚೆ ಸರ್ ತಮ್ಮ ಎಲ್ಲ ಮಾಧ್ಯಮದ ಮುಖಾಂತರ ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ ಸರ್.
ಅದಕ್ಕೇನು ಹೇಳ್ತೀರಿ?
ಈ ಲಾಸ್ಟ್ ಟೈಮ್ನು ಇದೇ ಥರ ಒಂದು ಅಪದನೆ ಮಾಡಿದರು. ಆ ಒಂದು ಅಪದನೆ ಮಾಡಿದಾಗ, ತನಿಖೆ ಮಾಡಿದಾಗ ಯಾವುದೂ ಪುರಾವೆಗಳು ಇರಲಾರ್ದೆ ಆ ಒಂದು ಪ್ರಕರಣಗಳನ್ನು ಮುಚ್ಚಾಕಿದರೆ, ತಾವು ಏನು BJP ಆಡಳಿತದಲ್ಲಿ ಏನು ಭ್ರಷ್ಟಾಚಾರ ತುಳುಕಿತ್ತು, ಆ ಒಂದು ಭ್ರಷ್ಟಾಚಾರ ಕಡಿವಾಣ ಹಾಕಲು ಈ ಒಂದು ಕಾಯ್ದೆ ತಿದ್ದುಪಡಿ ಮಾಡಿದ ಒಂದು ಇಂಥ ಅಬಕಾರಿ ಸಚಿವರಿಗೆ ಯಾವ ರೀತಿಯಾಗಿ ನಾವು ಅವರ ಹೆಸರಿಗೆ ಕಪ್ಪು ಚುಕ್ಕೆ ತರಬೇಕಂತೇಳಿ ಈ ಮನುವಾದಿಗಳ ಒಂದು ಕುತಂತ್ರ ಇದು. ಯಾವುದಕ್ಕೆ ನಾವು ತಿಮ್ಮಾಪುರ ಸಾಹೇಬರ ಜೊತೆಗೆ ಸಮಾಜ ಒಂದು ಬೆನ್ನಿಗೆ ಇರ್ತದೆ ಅಂತೇಳಿ ಪತ್ರಿಕೆ ಮಾಧ್ಯಮಕ್ಕೆ ನಾವು ಹೇಳಲು ಬಯಸುತ್ತೇವೆ.
ಸಮಾಜ ಪರವಾಗಿ ಮಾಡ್ತಾ ಇದೆಯಾ ಅಥವಾ ಪಕ್ಷದ ಪರವಾಗಿ ಮಾಡ್ತಾ ಇದ್ದಾರಾ ತಾವು ಹೋರಾಟ ಇವಾಗ?
ಸರ್, ಇದು ನಮ್ಮ ಸಮಾಜದ ನಾಯಕರಿದ್ದಾರೆ. ನಾವು ಸಮಾಜದ ಪರವಾಗಿ ನಮ್ಮ ಸಮಾಜದ ಯಾವುದೇ ನಾಯಕರು ಇರಲಿ, ಇವತ್ತು ಕಾಂಗ್ರೆಸ್ ಇರಲಿ, BJP ಇರಲಿ, ಜನತಾದಳ ಇರಲಿ, ನಮ್ಮ ಸಮಾಜದ ನಾಯಕರಿಗೆ ಯಾವುದೇ ಒಂದು ಧಕ್ಕೆ ಆದರೂ ನಾವು ರೋಡಿಗೆ ಇಳಿದು ಉಗ್ರವಾಗಿ ಪ್ರತಿಭಟನೆ ಮಾಡ್ಲಿಕ್ಕೆ ನಾವು ರೆಡಿ ಇದ್ದಿದ್ದೀವಿ ಸರ್. ಯಾವತ್ತೂ ನಾವು 24 ಗಂಟೆ ನಾವು ಅವರು ನಮ್ಮ ನಾಯಕರ ಸಮಾಜಕ್ಕೆ ಏಳಿಗೆಯಾಗಿ ನಾವು ದುಡಿತೀವಿ ಸರ್.